ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಬಹಳ ಚೆನ್ನಾಗಿದೆ ಹೇಳಿ ನಾನು ಹೇಳೋದಕ್ಕೆ ಬಯಸ್ತೇನೆ ಸುಮ್ಮನೆ ಹೇಳಿಕೆ ಸ್ಟೇಟ್ಮೆಂಟ್ ಅಲ್ಲ ಇದು ನಮ್ಮ ಸ್ಟೆಟಿಸ್ಟಿಕ್ಸ್ಗಳ ಮೊನ್ನೆ ತಾನೇ ನಾವು ಪೊಲೀಸ್ ಕಾನ್ಫರೆನ್ಸ್ ಇಟ್ಟುಕೊಂಡು ವರ್ಷಕ್ಕೊಂದ್ಸರಿ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಆ ಕಾನ್ಫರೆನ್ಸ್ನಲ್ಲಿ ಭಾಗವಹಿಸ್ತಾರೆ ಅದರಲ್ಲಿ ನಾವು ಕಾನೂನು ಸುವ್ಯವಸ್ಥೆಯ ಬಗ್ಗೆ ಅನೇಕ ವಿಚಾರಗಳ ಬಗ್ಗೆ ಒಂದು ಫೈರ್ ಡಿಪಾರ್ಟ್ಮೆಂಟ್ ಇರ್ಬೋದು ಫ್ರೀಸನ್ ಡಿಪಾರ್ಟ್ಮೆಂಟ್ ಇರ್ಬೋದು ಅಥವಾ ಜನರಲ್ ಪೊಲೀಸಿಂಗ್ ಇರ್ಬೋದು ಅದರ ಬಗ್ಗೆ ಎಲ್ಲ ನಾವು ಪರಿಶೀಲನೆ ಮಾಡ್ತೇವೆ ಮುಖ್ಯಮಂತ್ರಿಗಳು ಮತ್ತು ನಾನು ಗೃಹ ಸಚಿವರು ಆ ಸಂದರ್ಭದಲ್ಲಿ ನಮಗೆ ಬಂದಂಥ ಮಾಹಿತಿಗಳನ್ನು ನೋಡಿದಾಗ ಅನೇಕ ಪ್ಯಾರಾಮೀಟರ್ಸ್ ಇರುತ್ತೆ ಮರ್ಡರ್ ಇರ್ಬೋದು ರೇಪ್ ಇರ್ಬೋದು ಜನರಲ್ ಕ್ರೈಮ್ ಇರ್ಬೋದು ಇವೆಲ್ಲವೂ ಕೂಡ ಆಮೇಲೆ ಸೈಬರ್ ಕ್ರೈಮ್ ಇತ್ತೀಚೆಗೆ ಇರ್ಬೋದು ಇವೆಲ್ಲವನ್ನು ಕೂಡ ನಾವು ಪರಿಶೀಲನೆ ಮಾಡಿದಾಗ ಅದೆಲ್ಲ ಹಿಂದಿನ ವರ್ಷಗಳಿಗಿಂತ ಕಡಿಮೆ ಆಗಿದೆ ಸಂಖ್ಯೆ ಹಂಗಂತ ಹೇಳಿ ಅಗೇ ಇಲ್ಲ ಅಂತ ಹೇಳೋದಾಗ ಕಡಿಮೆ ಆಗಿದೆ ಕಡಿಮೆ ಆಗಿದೆ ಅಂದರೆ ಅರ್ಥ ಏನು ಕಾನೂನನ್ನು ಬಹಳ ಕಠಿಣವಾಗಿ ನಾವು ನೋಡ್ತಾ ಇದ್ದೇವೆ ಹಾಗೆ ಈಗ ನಿಮ್ದೇ ಉದಾಹರಣೆ ತಗೊಳ್ಳಿ ನಾವು ಇಲ್ಲಿ ಸಿರೀಸ್ ಆಫ್ ಮರ್ಡರ್ಸ್ಗಳಾಯ್ತು ಅದಾದ ಮೇಲೆ ನಾವು ಕೂಡ ಅಧಿಕಾರಿಗಳನ್ನು ಬದಲಾಯಿಸಿ ಅದಕ್ಕೆ ಸ್ಪೆಷಲ್ ಫೋರ್ಸನ್ನು ಕ ಮಾಡಿ ಏನು ಕ್ರಮ ತಗೊಳ್ಬೇಕು ಅದನ್ನು ಕಠಿಣವಾದಂಥ ಕ್ರಮ ಯಾರು ನಮಗೆ ಬಂದಾಗೆಲ್ಲ ಹೇಳೋರು ಡಿವಿಯನ್ ಪೊಲೀಸರು ಕಠಿಣ ತಗೊಳ್ಳೋದಿಲ್ಲ ಕಠಿಣ ಕ್ರಮ ತಗೊಳ್ಳೋಲ್ಲ ಹಾಗೆಲ್ಲ ಹೇಳೋದು ಅದನ್ನು ನಾವು ಭಾಳ ಕುಲಂಕುಷವಾಗಿ ಪರಿಶೀಲನೆ ಮಾಡಿ ಈಗ ಅದಕ್ಕೆ ಒಂದು ಕಾಯಕಲ್ಪ ಮಾಡಿದ್ದೆ ನಾನು ಬೆಳಗ್ಗೆಯಿಂದನೂ ಕೂಡ ಹಳೆದು ಸಾರಿ ಬಂದಾಗ ನಾನು ನಮ್ಮ ಫೋರ್ಸ್ ಏನು ಸ್ಪೆಷಲ್ ಫೋರ್ಸನ್ನು ಮಾಡುವಾಗ ಬಂದಿದ್ದೆ ಆ ಸಂದರ್ಭದಲ್ಲಿ ಕೂಡ ನನಗೆ ಎಲ್ಲೋ ಒಂದು ಕಡೆ ಇದಕ್ಕೆ ಉತ್ತರ ಸಿಗುತ್ತೆ ಆಗಿದೆ ಈಗ ಹೇಳ್ತಾ ಇದ್ದಾರದು ನೀವು ತಗೊಂಡು ತಗೊಂಡಂಥ ನಿರ್ ನಿರ್ಣಯ ಬಹಳ ಸೂಕ್ತವಾಗಿದೆ ಅಂತೇಳಿ ಬಹಳ ಬೆಳಿಗ್ಗೆಯಿಂದಲೂ ಭಾಳ ಜನ ನನಗೆ ಹೇಳಿದರು ನಮಗೆ ಶಾಂತಿ ಬೇಕು ನಮಗೆ ದಕ್ಷಿಣ ಕನ್ನಡ ಜಿಲ್ಲೆ ಭಾಳ ಒಂದು ರೀತಿಯಲ್ಲಿ ವಿಭಿನ್ನವಾದ ಇರ್ತಕ್ಕಂಥ ಜಿಲ್ಲೆ ನಮ್ಮ ರಾಜ್ಯದಲ್ಲಿ ಬೆಂಗಳೂರನ್ನು ಬಿಟ್ಟರೆ ಅತಿ ಹೆಚ್ಚು ಜನಸಂಖ್ಯೆ ಇರ್ತಕ್ಕಂಥದ್ದು ಮತ್ತು ಭವಿಷ್ಯದಲ್ಲಿ ಬೆಳೆಯೋದಕ್ಕೆ ಹೆಚ್ಚು ಅವಕಾಶಗಳಿರ್ತಕ್ಕಂಥ ಜಿಲ್ಲೆ ಅಥವಾ ಪ್ರದೇಶಗಳು ಯಾವುದಾದ್ರೂ ಇದ್ದರೆ ಅದು ದಕ್ಷಿಣ ಕನ್ನಡ ಕರಾವಳಿ ಜನರಾಗಿ ಇಲ್ಲಿಂದ ನಾವು ಕಾರವಾರದವರೆಗೆ ಹೋಗ್ಬೋದು ಆದ್ದರಿಂದ ಇಲ್ಲಿ ಶಾಂತಿ ಇಲ್ಲದೆ ಹೋದರೆ ಪ್ರೋಗ್ರೆಸ್ ಆಗೋದಿಲ್ಲ ಅದಕ್ಕಾಗಿ ನಾವು ಹೆಚ್ಚು ಇಲ್ಲಿ ಈ ಭಾಗಕ್ಕೆ ಹೆಚ್ಚು ಗಮನ ನನಗೆ ನನಗನ್ಸುತ್ತೆ ನನಗೆ ವಿಶ್ವಾಸ ಇದೆ ಯಾಕೆಂದರೆ ಜನ ಒಳ್ಳೆಯ ಜನ ಇದ್ದಾರೆ ಯಾರೋ ನಾಲ್ಕು ಜನ ಈ ರೀತಿ ನಡ್ಕೊಳ್ಬೋದು ಆದರೆ ಒಳ್ಳೆ ಜನ ಇದ್ದಾರೆ ಆ ದೃಷ್ಟಿಯಿಂದ ನಮಗೆ ಇದೆಲ್ಲ ಶಾಂತಿ ಆದರೆ ಪ್ರೋಗ ಆಟೋಮೆಟಿಕ್ಕಾಗಿ ಪ್ರೋಗ್ರೆಸ್ ಆಗುತ್ತೆ ಆಟೋಮೆಟಿಕ್ಕಾಗಿ ಇನ್ವೆಸ್ಟ್ಮೆಂಟ್ ಬರುತ್ತೆ ಎಂಪ್ಲಾಯ್ಮೆಂಟ್ ಸಿಕ್ಕತ್ತೆ ಹಾಗಾಗಿ ಈ ಸಮಸ್ಯೆಗಳು ಕೂಡ ಹೋಗ್ಬಿಟ್ಟು ದೂರ ಹೋಗ್ಬಿಡ್ತವೆ ಹಾಗಾಗಿ ನಮಗೆ ಅದು ಬಹಳ ಸರ್ ಈಗ ಪೊಲೀಸ್ ಅಧಿಕಾರಿಗಳನ್ನು ಒಂದಷ್ಟು ಜನ ಟ್ರಾನ್ಸ್ಫರ್ ಮಾಡಿದ್ದಾರೆ ಆ ಕಡೆ ಕಡೆ ಆ ಬದಲಾವಣೆ ನಂತರ ಏನಂತ ಅಲ್ಲ ನೀವು ಹೇಳಬೇಕು ನಾನು ಹೇಳೋದಕ್ಕೆ ನೀವು ಹೇಳಿದ್ರೆ ಬದಲಾವಣೆ ಆಗಿದೆ ಅಧಿಕಾರಿಗಳನ್ನ ಬದಲಾಯಿಸಿದ್ದೇವೆ ನಿಜ ಆಯ್ತಾ ಆ ಬದಲಾವಣೆ ಇಂಪ್ಯಾಕ್ಟ್ ಆಗಿದೆ ಇಲ್ಲ ಅಂತ ಯಾರು ಹೇಳಬೇಕು ಕ್ರೈಮ್ ರೇಟ್ ಕಮ್ಮಿ ಆಗಿದೆ ಅಲ್ಲಪ್ಪ ನೀವು ಯಾಕೆಂದ್ರೆ ನೀವೆಲ್ಲ ದುರ್ಬೀನ್ ಹಾಕೊಂಡು ನೋಡೋರು ಇಡಿಯೋದವರು ಅಲ್ವಾ ಹಾಗಾಗಿ ನಿಮಗೆ ಗೊತ್ತಾಗುತ್ತೆ ನೀವು ಹೇಳಿದ್ರೆ ನನಗೆ ನನಗೊಂದಿಷ್ಟು ಉತ್ತೇಜನ ಬರುತ್ತೆ ಅದು ಕಮ್ಮಿ ಆಗಿದೆ ನೀವು ಮಾಡಿದ ಕೆಲಸ ಒಳ್ಳೇದು ಅಂದರೆ ನಮಗಿನ್ನು ಸ್ವಲ್ಪ ಖುಷಿ ಅಲ್ಲ ಉತ್ತೇಜನ ಬರುತ್ತೆ ಸ್ಟ್ಯಾಟಿಕ್ಸ್ ಮೇಲೆ ನೀವೇ ಇರಬೇಕು ಸ್ಟ್ಯಾಟಿಕ್ಸ್ ಮೇಲೆ ನೀವೇ ಇರ್ಬೇಕು ಅಷ್ಟೇ ಅದೆಲ್ಲ ನಾನು ಹೇಳ್ತಾ ಇದ್ದೀನಿ ನಾನು ನೀವು ಹೇಳಿ ಅಪ್ಪ ಫೀಲ್ಡ್ ಅಲ್ಲಿರೋರು ನೀವು ಅಲ್ಲ ರೀ ನೀವೇ ಫೀಲ್ಡಲ್ಲಿರೋರು ಸರಿ ಹೇಳಿದ್ರೆ ಇದ್ದರೆ ನಮಗೆ ಒನ್ ಆಫ್ ದಿ ಫೀಡ್ಬ್ಯಾಕ್ ಐ ವಿಲ್ ಗೆಟ್ ಇಟ್ಸ್ ವೆರಿ ವ್ಯಾಲ್ಯೂಯಲ್ ಫೀಡ್ಬ್ಯಾಕ್ ನಿಮ್ಮದು ಅಲ್ವಾ ಒಂದಷ್ಟು ಸಂಘಟನೆಗಳು ನೋಡಿ ನಾವು ನಾವು ಯಾಕೆ ಬರ್ತೇವೆ ಹೇಳಿ ಸರ್ಕಾರ ಯಾಕೆ ಬರ್ತೇವೆ ಈ ಕಠಿಣ ನಿರ್ಧಾರ ಸರ್ಕಾರ ಯಾಕೆ ತಗೋ ಎಸ್ ಡಿ ಪಿರ್ಬೋದು ಇನ್ನೂ ಸಂಘ ಇಲ್ಲಿ ಜನ ಸಮುದಾಯ ಶಾಂತಿಯಿಂದ ಇದ್ರೆ ಸಮಾಜ ಚೆನ್ನಾಗಿದ್ರೆ ಕಾನೂನು ಕೂಡ ಉಪಯೋಗ ಆಗೋದಿಲ್ಲ ಯಾವಾಗ ಜನ ಸಮುದಾಯದಲ್ಲಿ ಈ ರೀತಿ ಘಟನೆಗಳು ನಡೆಯುತ್ತೆ ಕಾನೂನು ಮುಂದೆ ಬರುತ್ತೆ ಅಷ್ಟೇ ಸಿಂಪಲ್ ಅದು ಹಾಗಾಗಿ ಎಲ್ಲರೂ ಚೆನ್ನಾಗಿದ್ರೆ ನಾವು ನಾವು ಪೊಲೀಸವರು ಯಾಕೆ ಸ್ಟೇಷನ್ ಒಳಗೆ ಕೂತ್ಕೋತಾರೆ ನಾಳೆ ಮಂಗಳೂರಿನಲ್ಲಿ ಶಾಂತಿ ಸಭೆ ನಡೆಯುತ್ತಿದೆ ಹೌದು ಕರೆದಿದ್ದೇವೆ ನಾನು ಲಾಸ್ಟ್ ಟೈಮ್ ಹೋಗಿದ್ದೆ ಭಾಳ ಜನ ಹೇಳಿದ್ರು ಒಂದು ಪೀಸ್ ಮೀಟಿಂಗ್ ಕರೀರಿ ಅಂತ ಹೇಳಿ ನನಗೆ ಸಲಹೆ ಕೊಟ್ಟಿದ್ದರು ಅದಕ್ಕಾಗಿ ನಾನು ಮತ್ತು ದಿನೇಶ್ ಗುಂಡೂರಾವ್ ಇರೋ ಜಿಲ್ಲಾ ಮಂತ್ರಿಗಳು ನಾವು ಎಲ್ಲ ಮಾತಾಡ್ಬೋದು ಸ್ಥಳೀಯ ಮುಖಂಡರುಗಳನ್ನು ಕೂಡ ಮಾತಾಡ್ಕೊಂಡು ಎಲ್ಲ ಜನರನ್ನು ಕರೆಯೋದಕ್ಕೆ ಸೂಚನೆ ಕೊಟ್ಟಿದ್ವಿ ಎಲ್ಲ ಸಮಾಜ ಎಲ್ಲ ಜನರಂತೂ ಕರೀರಿ ಎಲ್ಲ ವಿಭಾಗದ ಜನರಿಗೆ ಈಗ ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ಸ್ ಇದ್ದಾರೆ ಆಮೇಲೆ ರಿಲಿಜಿಯಸ್ ಲೀಡರ್ಸ್ ಇದ್ದಾರೆ ಆಮೇಲೆ ಸಿವಿಲ್ ಸೊಸೈಟಿಯಿಂದ ಅವರು ಇದ್ದಾರೆ ಮಾಧ್ಯಮದವ್ರು ಇದ್ದಾರೆ ಎಲ್ಲರನ್ನು ಕರೆದಿದ್ದಾರೆ ಸರಿ ಟಾನಿ ಅವರು ಏನು ಸಲಹೆಗಳು ಕೊಡ್ತಾರೆ ಅದನ್ನೆಲ್ಲ ನೋಡಿ ಆ ಸಲಹೆಗಳ ಮೇಲೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಏನಾದರೂ ಭ್ರಮ ಮಾಡೋದಕ್ಕೆ ಮಾಡ್ತೀವಿ ಸರ್ ಈಗ ಸಿಬ್ಬಂದಿ ಕೊರತೆಗೆ ಏನಾದರೂ ನೇಮಕಾತಿ ಹೊಸ ನೇಮಕಾತಿ ಉಂಟಾ ಪ್ರಾರಂಭ ಆಗಿದೆ ಸಿಬ್ಬಂದಿಯ ಕೊರತೆ ಈಗ ಕಳೆದ ನಾಲ್ಕೈದು ವರ್ಷದಿಂದ ರಕ್ರೂಟ್ಮೆಂಟ್ ಆಗಿರಲಿಲ್ಲ ಈಗೆಲ್ಲ ಪ್ರೋಸೆಸ್ ಪ್ರಾರಂಭ ಆಗಿದೆ ಈಗ ಇನ್ಸ್ಪೆಕ್ಟರ್ಸ್ದು ಈಗ ಐನೂರ ನಲ್ವತ್ತೈದು ಆದೇಶ ಕೊಟ್ಟಿದ್ವಿ ಟ್ರೈನಿಂಗ್ ಹೋಗಿದ್ದಾರೆ ಅವ್ರು ಬರಬೇಕಂದ್ರೆ ಇನ್ನೊಂದು ಏಳೆಂಟು ತಿಂಗಳಾಗುತ್ತೆ ಆಮೇಲೆ ಇನ್ನೂ ನಾನ್ನೂರ ಎರಡು ಜನ ಸಬ್ಇನ್ಸ್ಪೆಕ್ಟರ್ದು ಅದು ಆದೇಶ ಆಗುತ್ತೆ ನಾವು ಸಿಂಧುತ್ವಕ್ಕೆಲ್ಲ ಬರ್ತಿದ್ವಿ ಅದೆಲ್ಲ ಬಂದಿದ್ವಿ ಅದನ್ನು ಕೂಡ ಆದೇಶ ಮಾಡ್ತೀವಿ ಕಾನ್ಸ್ಟೇಬಲ್ರಿಗೆ ನಾವು ಈಗಾಗಲೇ ಪ್ರೊಸೆಸ್ ಪ್ರಾರಂಭ ಮಾಡಿದ್ವಿ ಸುಮಾರು ಹತ್ತು ಹದಿನೈದು ಸಾವಿರ ಹುದ್ದೆ ಖಾಲಿ ಇದೆ ಕಾನ್ಸ್ಟೇಬಲ್ ಅದನ್ನು ಮಾಡೋದಕ್ಕೆ ಪ್ರಾರಂಭ ಮಾಡಿದ್ವಿ ಪ್ರೊಸೆಸ್ ಎಷ್ಟು ಸುಳ್ಯ ತಾಲೂಕಿಗೆ ಸಂಬಂಧಪಟ್ಟು ಗುತ್ತಿಗಾರ ಮತ್ತು ನೆಟ್ಟನದಲ್ಲಿ ಉಪಟಾಣೆ ಆಗ ಆಗಬೇಕು ಉಪಟಾಣೆ ಆಗಬೇಕು ಸುಳ್ಯ ತಾಲೂಕಿಗೆ ಹೊರಟ ಹೊರಟಾನೆಯಾಗಿ ಗುತ್ತಿಗಾರಲ್ಲಿ ಮತ್ತೊಂದು ನೆಟ್ಟನದಲ್ಲಿ ಆಗಬೇಕು ಅನ್ನೋ ಬೇಡಿಕೆ ಹಿಂದೆಲ್ಲಿದೆ ಇದು ಸರ್ಕಾರದ ಮುಂದೆ ರೈಲ್ವೆ ಸ್ಟೇಷನ್ ಸಾವಿರಾರು ಭಕ್ತರು ಪ್ರಸ್ತಾವನೆಗಳು ಬಂದಾಗ ಪರಿಶೀಲನೆ ಮಾಡ್ತೀವಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಇರ್ತಾರೆ ಎಸ್ ಪಿ ಅವರು ಪ್ರಸ್ತಾವನೆಗಳು ಕಳಿಸ್ಬೇಕು ಕಳಿಸಿದಾಗ ನಾವು ಮಾಡಿ ಅದಕ್ಕೆ ಅದಕ್ಕೆ ಬೇಕು ಅಂತ ಅವ್ರು ಬರೆದಾಗ ನಾವು ಅದನ್ನು ಪರಿಗಣಿಸ್ತೀವಿ ಸರ್ ಪುತ್ತೂರಿಗೆ ಎಸ್ ಪಿ ಇದನ್ನು ಕಚೇರಿಯನ್ನು ಇಲ್ಲಿಗೆ ವರ್ಗಾವಣೆ ಮಾಡಬೇಕಂತ ಒಂದು ಬೇಡಿಕೆ ಇದೆ ಅದು ಯಾವ ಹಂತದಲ್ಲಿದೆ ಬೇಡಿಕೆ ಇದೆ ಯಾವ ಹಂತದಲ್ಲಿ ಗ್ರಾಮಾಂತರ ಬೇಡಿಕೆ ಬೇಡಿಕೆ ಇದೆ ಅಂತ ನೀವು ಹೇಳಿದ್ರಲ್ಲ ಹೌದು ಬೇಡಿಕೆ ಇದೆ ಅದು ಬರ್ತದೆ ಈ ಸುಳ್ಯ ಕಡಪ ಪುತ್ತೂರು ಬೆಟ್ಟಗಳಿ ಬಂಟವಾಡಿ ಇದಿಷ್ಟು ತಾಲೂಕುಗಳಿಗೆ ಬಹಳಷ್ಟು ನಿಯರೆಸ್ಟ್ ಇರ್ತಕ್ಕಂಥದ್ದು ಪುತ್ತೂರು ಒಂದು ಕೇಂದ್ರ ಸ್ಥಾನ ಅದಕ್ಕೆ ಇಲ್ಲಿ ಪುತ್ತೂರು ಎಸ್ ಪಿ ಎಸ್ ಪಿ ಇಲ್ಲಿಗೆ ಸ್ಥಳಾಂತರ ಮಾಡಲಿಲ್ಲ ನೋಡಿ ನಾವು ರಿವ್ಯೂ ಮಾಡ್ತಾ ಇದ್ವಿ ಡಿವೈಎಸ್ಪಿ ಪೊಸಿಷನ್ಸ್ ಗಳು ಕೇಳಿದ್ದಾರೆ ಡಿವೈಎಸ್ಪಿ ಪೋಸ್ಟ್ ಬೇಕು ಸಬ್ ಡಿವಿಷನ್ಸ್ ಮಾಡಬೇಕು ಅಂತೇಳಿ ಹೊಸ ಹೊಸ ಪೊಲೀಸ್ ಸ್ಟೇಷನ್ ಅಂತ ಕೇಳಿದ್ರೆ ಪರಿಶೀಲನೆ ಇದೆ ಅದನ್ನು ಅದನ್ನು ನೋಡಿಕೊಂಡು ನಾವು ಅದರ ಸಾಧಕ ಬಾಧಕಗಳನ್ನು ನೋಡಿ ಮಾಡ್ತೀವಿ ತೀರ್ಮಾನ ಸರ್ ಒನ್ ಒನ್ ಟು ಈಗ ಎರಡು ಠಾಣೆಗಳಿಗೆ ಒಂದು ಒನ್ ಒನ್ ಟೂ ಇರೋದು ಅದಕ್ಕೆ ಒಂದು ಒಂದೊಂದು ಠಾಣೆಗಳಿಗೆ ಒನ್ ಒನ್ ಟೂ ಬೇಕಂತ ಒಂದು ಬೇಡಿಕೆ ಉಂಟು ಸರ್ ಆಗ ಅವರಿಗೆ ಮಾಡ್ತೀವಿ ಒನ್ ಒನ್ ಟೂ ಹೆಚ್ಚು ಮಾಡ್ತೀವಿ ಯಾಕೆಂದರೆ ನಮ್ಮಲ್ಲಿ ಹದಿನೈದು ವರ್ಷದ ಕೇಂದ್ರ ಸರ್ಕಾರದ ಆದೇಶವ ಏನು ಹದಿನೈದು ವರ್ಷದ ನಂತರ ವೆಹಿಕಲ್ಸ್ ಇಟ್ಬೋದು ಅದೆಲ್ಲ ತೆಗೀತಾ ಇದ್ವಿ ಅದನ್ನು ರಿಪ್ಲೇಸ್ಮೆಂಟಿಗೆ ನಾವು ಪರ್ಚೇಸ್ ಮಾಡಿ ಕೊಡ್ತಾಯಿದ್ವಿ ಅಂತಂತವಾಗಿ ಒಂದೊಂದು ನಮಗೆ ಉಪಯೋಗ ಆಗ್ತಾ ಇದೆ ಭಾಳ ಚೆನ್ನಾಗಿ ಉಪಯೋಗ ಆಗಿದೆ ಇಡೀ ರಾಜ್ಯದಲ್ಲಿ ಒಂದೊಂದು ಭಾಳ ಉಪಯೋಗ ಆಗ್ತಾಯಿದೆ ಅದರಿಂದ ಅದು ಹೆಚ್ಚು ಮಾಡ್ತೀವಿ ಹೋಮ್ ಗಾರ್ಡ್ಸಿಗೆ ಈ ಕನ್ನಡ ಕೊಡತಕ್ಕಂತ ಸೌಲಭ್ಯ ಸ್ವಲ್ಪ ಕಡಿಮೆ ತಗಂತಾ ಏಕೆಂದರೆ ಅವರು ಪೊಲೀಸ್ ದೇವರಷ್ಟೇ ಕೆಲಸ ಮಾಡಬೇಕata ಅದು ಈಗಿನ ಪರಿಸ್ಥಿತಿಯಲ್ಲಿ ಅಂತೂ ಅವರಿಗೆ ಆ ಬಾಳ ಬಿರುರಳ ಕೆಲಸ ಕೊಡುತ್ತೆ ಅವರ ಸೌಲಭ್ಯದ ಬಗ್ಗೆ ಹೇಗಂತ ನಾವು ನಮ್ಮ ಸಲಹೆಯನ್ನು ಬಹಳ ಸೂಕ್ತವಾದ ಸಂದರ್ಭದಲ್ಲಿ ಪರಿಗಣಿಸುತ್ತೇವೆ ಥ್ಯಾಂಕ್ ಯು ಸರ್ ಸರ್ सप्टेंबर ಕ್ರಾಂತಿ ಅಂತ ಹೇಳಿ ಅಂದ್ರೆ ಯು